Hello, good evening friends. ಈ ಒಂದು ವಿಡಿಯೋದಲ್ಲಿ ನಿಮಗೆ ಈ ಒಂದು ಕೈಯನ್ನು ಕಳಿಸಿರುವಂಥವರ ಏಜು ಐವತ್ತ್ಮೂರು ವರ್ಷ ಆಗಿದೆ. ಸ್ವಲ್ಪ ಹೆಲ್ತ್ ಪ್ರಾಬ್ಲಮ್ ಇದೆ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ. ಸೊ ಹಾಗಾಗಿ ಇವರ ಹೆಲ್ತ್ ಪ್ರಾಬ್ಲಮ್ ಯಾವಾಗ ಯಾವಾಗ ವಾಸಿ ಆಗುತ್ತೆ ಹಾಗೂ ಇವರ ಮುಂದಿನ ಜೀವನ ಹೇಗಿರುತ್ತೆ ಅಂತ ಕೇಳಿರ್ತಾರೆ. ಫಸ್ಟ್ ಆಫ್ ಆಲ್ ಹೆಲ್ತ್ ಬಗ್ಗೆ ನಾನು ತುಂಬ ಒಂದು ರೇರ್ ವಿಡಿಯೋಸ್ ಮಾಡಿರೋದು. ಹಾಗಾಗಿ ಈ ಒಂದು ವಿಡಿಯೋನ ಮಾಡೋಣ ಬನ್ನಿ. ಏನೇನು ವಿಶೇಷ ಇದೆ, ಯಾವಾಗ ಯಾವಾಗ ಹೆಲ್ತ್ ಇಶ್ಯೂಸು ಪ್ರಾಬ್ಲಮ್ ಆಗುತ್ತೆ ಅಂತ ನೋಡೋಣ ಬನ್ನಿ. ನೋಡಿ, ಫಸ್ಟ್ ಆಫ್ ಆಲ್ ಯಾರಿಗೆ ಲೈಫ್ ಲೈನ್ ನೋಡಿ, ಲೈಫ್ ಲೈನು ನಾವು ಆರೋಗ್ಯದ ಆರೋಗ್ಯವನ್ನು ಬಹಳ ಮುಖ್ಯವಾಗಿ ನಾವು ಲೈಫ್ ಲೈನ್ ಮೂಲಕ ನೋಡ್ತೀವಿ. ನೋಡಿ, ಇದು ಲೈಫ್ ಲೈನ್ ತುಂಬ ಸೊಗಸಾಗಿ ಒಂದು ಅರ್ಧ ಚಂದ್ರಾಕೃತಿನಲ್ಲಿದೆ. ಅದಕ್ಕೆ ಒಂದು ಲೈನ್ ಆಫ್ ಏಂಜಲ್ ಗಾರ್ಡಿಯನ್ ಅಂತ ಕರಿತೀವಿ ಇದನ್ನು, ಅಂದರೆ ದೇವದೂತ ರೇಖೆ ಅಂತ ಕರಿತೀವಿ. ಯಾರಿಗೆ ದೇವದೂತ ರೇಖೆ ಸಪೋರ್ಟಿವ್ ಆಗಿರುತ್ತೆ ಅವ್ರಿಗೆ ಆರೋಗ್ಯದಲ್ಲಿ ವ್ಯತ್ಯಾಸಗಳು ಆದರೂ ಸಹ ಏನಾಗುತ್ತೆ, ಆರೋಗ್ಯ ಒಂದು ಸುಧಾರಣೆ ಆಗುತ್ತೆ ಅಂತ ಹೇಳ್ಬೋದು. ನೋಡಿ, ಇಲ್ಲಿ ಒಂದು ರೇಖೆ ಇದೆ ಹಾಗೂ ಇಲ್ಲೊಂದು ರೇಖೆ ಇದೆ ಹಾಗೂ ಇಲ್ಲಿ ಮೇಲ್ಮುಖ ಕವಲು ಕಾಣಿಸ್ತಾ ಇದೆ ಒಂದೇ ಒಂದು. ಸೊ ಹೀಗಿದ್ದಾಗ ಇದು ಇದು ಒಂದು ಅವರ ಆರೋಗ್ಯ ಸರಿ ಹೋಗುವಂಥ ಒಂದು ಟರ್ನಿಂಗ್ ಪಾಯಿಂಟ್ ಅಂತ ಹೇಳ್ಬೋದು ಫ್ರೆಂಡ್ಸ್. ಸೊ ಹಾಗಾಗಿ ಈ ಒಂದು ವಿಡಿಯೋ ತುಂಬ ಇಂಟ್ರೆಸ್ಟ್ ಆಗಿರುತ್ತೆ. ಸೊ ಕೊನೆವರೆಗೂ ಮಿಸ್ ಮಾಡಬೇಡಿ ಅಂತ ಹೇಳ್ತಾ ವಿಡಿಯೋನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೂ ಬನ್ನಿ, ಗುರು ಪರ್ವ ಬಹಳ ಮುಖ್ಯ ಆಗುತ್ತೆ ಹೆಲ್ತ್ಗೆ. ಸೊ ಗುರು ಪರ್ವವನ್ನು ಸಹ ನೋಡಿ, ಜೀವ ಲೈಫ್ ಲೈನಿಂದ ಯಾವುದೋ ಒಂದು ಲೈನು ಗುರು ಪರ್ವತವನ್ನು ತಲುಪಿದೆ ಅಂದರೆ ಅಲ್ಲಿ ಇವ್ರಿಗೆ ಬಹಳಷ್ಟು ಹೆಲ್ತ್ ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು. ಸ್ವಲ್ಪ ಏರುಪೇರು ಆದರೂ ಸಹ ಇವರ ಜೀವನದಲ್ಲಿ ಮತ್ತೆ ಆರೋಗ್ಯ ಸುಸ್ಥಿತಿಗೆ ಬರುತ್ತೆ ಅಂತ ಹೇಳ್ಬೋದು. ನೋಡಿ, ಈ ಒಂದು ಹೆಡ್ ಹೆಡ್ಲೈನಿಂದ ಸಾರಿ ಹಾರ್ಟ್ ಲೈಫ್ ಲೈನಿಂದ ಒಂದು ಗುರು ಪರ್ವ ಕಡೆ ಹೋಗಿರೋದನ್ನು ಕಾಣಿಸ್ತಾ ಇದೆ ಅಂತ ಹೇಳ್ಬೋದು. ಸೊ ಇನ್ನು ಎಸ್ ನೋಡಿ, ಇಲ್ಲಿ ಮುಖ್ಯವಾಗಿ ಹಾರ್ಟ್ ಲೈನ್ ನೋಡಿ, ಹಾರ್ಟ್ ಲೈನು ತುಂಬ ಸೊಗಸಾಗಿ ಇದು ಶನಿ ಪರ್ವತ ಹತ್ರ ಇದಾಗಿರೋದನ್ನು ಕಾಣಿಸುತ್ತೆ. ಅಂದರೆ ಟರ್ನನ್ನು ತಗೊಂಡಿರೋದು ಕಾಣಿಸ್ತಾ ಇದೆ. ಸೊ ಇಲ್ಲಿ ನಿಮಗೆ ಕಾಣಿಸ್ತಾ ಇದೆ ಈ ರೇಖೆ. Oh my God, okay, that's not a problem. Somebody calling me. Wait, wait, wait. I would like to take this call.
ಕಂಟಿನ್ಯೂ ಮಾಡೋಣ. ಯಾರಿಗೆ ನೋಡಿ ಇಲ್ಲಿ ಹಣ ಇವರಿಗೆ ತುಂಬ ಚೆನ್ನಾಗಿರೋದನ್ನು ಕಾಣಿಸ್ತಾ ಇದೆ. ಹಣದ ವಿಚಾರದಲ್ಲಿ ತುಂಬ ಚೆನ್ನಾಗಿ ಲಕ್ಕಿದೆ ಹಾಗೂ ಗುರು ಪರ್ವದಲ್ಲಿ ಸಹ ಯಾವುದೇ ದೋಷ ಇಲ್ಲ. ಸೊ ಹಾಗಾಗಿ ಹೆಲ್ತು ಅಪ್ರೈಟ್ ಆಗುತ್ತೆ ಅನ್ನೋದನ್ನು ಸೂಚಿಸ್ತಾ ಇದೆ. ಇನ್ನು ನೋಡಿ ಇಲ್ಲಿ ಒಂದು ಸೂರ್ಯರೇಖೆ ಸಹ ತುಂಬ ಸೊಗಸಾಗಿದೆ. ಇಲ್ಲಿ ಒಂದು ಟ್ರಯಾಂಗಲ್ ಸಹ ಕ್ರಿಯೇಟ್ ಮಾಡಿರೋದನ್ನು ಇವರು ಯಾವುದೋ ಒಂದು ಸರ್ಕಾರಿ ನೌಕರಿನಲ್ಲಿ ಇರ್ತಾರೆ ಅಂತ ಹೇಳ್ಬೋದು. ಇವರು ಆ್ಯಕ್ಚುಲಿ ನಾವು ಸ್ವಯಂ ಉದ್ಯೋಗ ಮಾಡ್ಕೊಂಡಿದ್ದೀನಿ ಅಂತ ಹೇಳ್ತಾ ಇದ್ದಾರೆ. ಸೊ ಇಲ್ಲಿ ಸರ್ಕಾರಿ ಉದ್ಯೋಗ ಥರ ಬರ್ತಾ ಇದೆ. ಅವ್ರು ಏನು ಹೇಳಿದ್ದಾರೆ ಬಿಡಿ, ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದು ಬೇಡ. ಬಟ್ ಇಲ್ಲಿ ಯಾವ ಕಾಣಿಸ್ತಾ ಇದೆ ಅದನ್ನು ನಾನು ತಿಳಿಸ್ಕೊಡ್ತೀನಿ. ನೋಡಿ, ಇಲ್ಲಿಂದ ಇಲ್ಲಿ ಹೀಗೆ ಹೋಗಿರೋದನ್ನು ಕಾಣಿಸುತ್ತೆ. ಇದು ಬುಧ ರೇಖೆ. ಬುಧ ರೇಖೆ ತುಂಬ ಸ್ಪಷ್ಟವಾಗಿದೆ. ಸೊ ಮತ್ತೆ ಇವರ ಒಂದು ಆರೋಗ್ಯ ಸುಧಾರಿಸುತ್ತೆ ಅನ್ನೋದಕ್ಕೆ ಇದು ಮತ್ತೊಂದು ಎಕ್ಸಾಂಪಲ್ ಅಂತ ಹೇಳ್ಬೋದು. ಸಾರಿ, ಮತ್ತು ಇಲ್ಲಿ ಇನ್ನೊಂದನ್ನು ನಾವು ತಗೋಬೋದು. ನೋಡಿ, ಇಲ್ಲಿ ಜೀವನ ರೇಖೆ ಹೇಗೆ ಬರ್ತಾ ಇದೆ. ಇಲ್ಲಿಂದ ಒಂದು ಅಪ್ಪರ್ ಬ್ರಾಂಚ್ ಹೊಡಿತಾ ಇದೆ ಅಂತ ಹೇಳ್ಬೋದು. ಇಲ್ಲಿ ಇದು ಸರಿಸುಮಾರು ಇದು ಐವತ್ತು ಐವತ್ತೆರಡರ ಆಸುಪಾಸು ಅಂತ ಹೇಳ್ಬೋದು. ಹಾಗಾಗಿ ಇವರ ಲೈಫಲ್ಲಿ ತುಂಬ ಪಾಸಿಟಿವ್ ಕ್ಷಣಗಳು ಇದ್ದಾವೆ, ನೆಗೆಟಿವ್ ಕ್ಷಣಗಳು ಇದ್ದಾವೆ. ಮತ್ತು ಮೋರ್ ಓವರ್ ಇಲ್ಲಿ ನೋಡಿ ಒಂದು ಮನಿ ಟ್ರಯಾಂಗಲ್ ಸಹ ಕಾಣಿಸ್ತಾ ಇದೆ. ಸೊ ಹಾಗಾಗಿ ಈ ಒಂದು ಮನಿ ಟ್ರಯಾಂಗಲನ್ನು ತುಂಬ ಸ್ಪಷ್ಟವಾಗಿ ಕಾಣ್ತಾ ಇರೋದ್ರಿಂದ ಅವರು ಹಣವನ್ನು ಉಳಿಸಿದ್ದಾರೆ ಅಂತಲೂ ಹೇಳ್ಬೋದು ಫ್ರೆಂಡ್ಸ್. ಸೊ ಎಷ್ಟು ನೋಡಿ ಇಲ್ಲಿ ಮುಖ್ಯವಾಗಿ ಮತ್ತೆ ಇನ್ನೇನಾದರೂ ಪ್ರಾಬ್ಲಮ್ ಕಾಣ್ತಾ ಇದೆ ಅಂತ ಹೇಳಿದಾಗ ನೋಡಿ, ಇದು ಹೆಡ್ಲೈನ್ ತುಂಬ ಸ್ಟ್ರೈಟಿಶ್ ಆಗಿರೋದನ್ನು ಕಾಣಿಸುತ್ತೆ. ಹೆಡ್ಲೈನ್ ಮೇಲೆ ಬಹಳಷ್ಟು ಲೈನುಗಳು ತುಂಬ ಒಂದು ಅಂದರೆ ಬಹಳಷ್ಟು ಸ್ಟ್ರೆಸ್ಸನ್ನು ಇವರು ತಗೊಂಡಿದ್ದಾರೆ ಅಂತ ಹೇಳ್ಬೋದು. ಸ್ಟ್ರೆಸ್ಸಿಂದಲೇ ಇವರ ಒಂದು ಕಿಡ್ನಿಗೆ ಪ್ರಾಬ್ಲಮ್ ಆಗಿದೆ ಅಂತ ಕಾಣಿಸ್ತಾ ಇದೆ ಇಲ್ಲಿ. ಹಾಗಾಗಿ ಇವರು ತುಂಬ ಸ್ಟ್ರೆಸ್ ತಗೊಳ್ಳೋದನ್ನು ಅವಾಯ್ಡ್ ಮಾಡಬೇಕು ಅಂತ ಹೇಳ್ಬೋದು. ತುಂಬ ಯೋಚನೆ ಮಾಡೋದು, ಅತಿಯಾದಂಥ ಒಂದು ಆತಂಕವನ್ನು ಇರೋದು, ಇದು ಇವರ ಲೈಫಿಗೆ ಬಹಳಷ್ಟು ಮಾರಕ ಆಗುತ್ತೆ. ಆದಷ್ಟು ಯೋಚನೆ ಮಾಡೋದು ಬಿಡಬೇಕು ಅಂತ ಹೇಳ್ಬೋದು. ಇನ್ನು ಕಿರುಬೆರಳು ನೋಡಿ ಸ್ವಲ್ಪ ಶಾರ್ಟ್ ಆಗಿರೋ ಥರ ಕಾಣಿಸ್ತಾ ಇದೆ. ಸೊ ಇವರು ತುಂಬ ಇಂಟ್ರೋವರ್ಟ್ ಆಗಿರ್ತಾರೆ, ಯಾವುದೇ ವಿಚಾರಗಳನ್ನು ಬೇರೆಯವ್ರ ಹತ್ರ ಹೇಳ್ಕೊಳ್ಳೋದಿಲ್ಲ. ಸೊ ಹೇಳ್ಕೊಳ್ಳೋದಿಲ್ಲ, ಹೀಗಾಗಿ ಪ್ರೆಷರ್ ಅವರ ಮನಸ್ಸಲ್ಲೇ ಜಾಸ್ತಿ ಆಗಿ ಆಗಿ ಅದು ಹೇಳ್ಕೊಳ್ಳೋಕ್ಕಾಗದೆ ಅದು ಆರೋಗ್ಯದ ಮೇಲೆ ಪರಿಣಾಮ ಬೀರುತ್ತೆ ಅಂತ ಹೇಳ್ಬೋದು. ಹಾಗಾಗಿ ಯಾರೋ ಒಬ್ಬ ತುಂಬ ಒಂದು ಕ್ಲೋಸ್ ಫ್ರೆಂಡ್ಸ್ ಹತ್ರ ನಿಮ್ಮ ಹತ್ರ ಸಮಸ್ಯೆಗಳನ್ನು ಡಿಸ್ಕಸ್ ಮಾಡಿದಾಗ ನಿಮಗೆ ಬಹಳಷ್ಟು ಒಂದು ಪಾಸಿಟಿವ್ ಆಗಿ ಆಗುತ್ತೆ. ಅಂದರೆ ಆ ಸ್ಟ್ರೆಸ್ ರಿಲೀಸ್ ಆಗುತ್ತೆ. ಯಾವಾಗ ಸ್ಟ್ರೆಸ್ ರಿಲೀಸ್ ಆಗುತ್ತೆ ಆವಾಗ ನಿಮ್ಮ ಆರೋಗ್ಯ ಸ್ಥಿತಿ ಸುಧಾರಿಸುತ್ತೆ ಅಂತ ಹೇಳ್ಬೋದು. ಉಳಿದಂತೆ ಎಲ್ಲ ವಿಚಾರಗಳು ಒಂದು ಪಾಸಿಟಿವ್ ಆಗೇ ಇದ್ದಾವೆ ನಿಮ್ಮ ಒಂದು ಎಸ್ ಇಷ್ಟು ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ friends. Thank you very much. Have a nice day.